ಇಬ್ರು ಸತಿಪತಿಗಳಿದ್ರು. ಬಹಳ ತಮ್ಮ ಕಾಯಕಾಯ್ತು, ತಾವಾಯ್ತು, ಧರ್ಮ, ಆಧ್ಯಾತ್ಮ, ದಾಸೋಹ, ಸತ್ಸಂಗ ಆರಾಮಾಗಿರ್ತಿದ್ರು. ಅವ್ರ ಬಳಿ ಒಂದು ಒಳ್ಳೆ ಕುದುರೆ ಇತ್ತು, ಚಲೋ ಕುದುರೆ ಇತ್ತು. ಆ ಕುದುರೆ ಮೇಲೆ ಕುಂತ ಆ ಕಡೆ ಈ ಕಡೆ ತಿರುಗಾಡ್ತಿದ್ರು, ಏನರ ಹೋಗೋದು ಬರೋದು ಮಾಡ್ತಿದ್ರು. ಆ ಕುದುರೆ ಲಕ್ಷಣ ಭಾಳ ಚಲೋ ಇತ್ತು. ಎಲ್ಲರೂ ಕೇಳತ್ತಿರ ಆ ಕುದುರೆ, ಎಲ್ಲರೂ ಕೇಳತ್ತಿರು, ಇದು ಮಾರ್ತೇನಪ್ಪ, ಇದು ಮಾರ್ತೇನೋ. ಇಲ್ರಿ, ನಾ ಮಾರ್ಲಕ್ಕೇನು ತಂದಿಲ್ಲ, ನನ್ನ ಖುಷಿಗೆ ತಂದೀನಿ ಅಂದ. ಅವಾಗ ಅಲ್ಲಿಂದ ದೊಡ್ಡ ದೊಡ್ಡ ಜನ ಎಲ್ಲ ಊರು ಗೌಡ್ರು ಕೇಳಿದ್ರು, ಅವ್ರು ಕೇಳಿದ್ರು, ಇವ್ರು ಕೇಳಿದ್ರು, ತಾಲೂಕಿನವರೆಲ್ಲ ಕೇಳಿದ್ರು. ಯಾರು ಕೇಳಿದ್ರು ಕೊಡಲ್ಲಪ್ಪ ಅಂತ ಹೇಳಿದ್ರು. ನಾನು ನನ್ನ ಸಂತೋಷಕ್ಕೆ ನಾನು ತಂದೀನಿ ಅಂತ ಹೇಳ್ದವ. ಅವ ಒಂದು ದಿವಸ ಕುದುರೆ ಕಳ್ತನ ಆಯ್ತು. ಅವಾಗ ಒಬ್ಬರು ಬಂದ್ರು, ನಿಮ್ಮಂಥವ್ರು ಸುಮ್ಮ ಕೂಡ್ತಾರ ನಮ್ಮ ಏನ್ರ ಆದ್ರೆ ಅವ್ರು ಬಂದರು, ಏನು ಎಂಥ ಹುಚ್ಚಿದ್ದಿ,
ನಾವು ಕೊಡೋಣ ಕೊಡ್ತೇವೆ.
ಲಕ್ಷಗಟ್ಟಲೆ ಹಣ ಬರ್ತಿತ್ತು ಕುದುರೆ, ಬರೋದು ಮಾರೋದು ಬಿಟ್ಟು ಹೋಯ್ತು ನೋಡು. ಅವಂದ, ನನಗೆ ತಾಪಾಗಿಲ್ಲ, ನಿನಗೆ ತಾಪಾಗ್ಲತ್ತದಪ್ಪ ನೋಡ್ರಿ. ಅವನು ಎಷ್ಟು ಆನಂದ ಅದ, ನನಗದು ಚಿಂತೆನೇ ಇಲ್ಲ. ಆಯ್ತು, ಶಿವ ಕೊಟ್ಟ ತಂದ, ಶಿವ ತಗೊಂಡ ಹೋಯ್ತು, ಅದಕ್ಕೇನದ ನನಗೇನು ಅನಿಸಿಲ್ಲ, ಆರಾಮಿದ್ದೀನಿ, ನೀವೇ ಚಿಂತೆ ಮಾಡತ್ತೀರಿ ಆಲತ್ತ ಬಂದವರಿಗೆ. ಅಂದ್ರೆ ಅವನ ಜೀವನ ಹೆಂಗೆ ಸುಖಿ ಜೀವನ ಇತ್ತು ನೋಡಿ, ಲೆಕ್ಕ ಹಾಕ್ಬೇಕು ನಾವು. ಇದು ಹೇಳೋದು ಸರಳ ಅದ ನಮ್ಗೆ, ನಿಮ್ಗೆ ಕೇಳೋದು ಸರಳ ಅದ. ಹಂಗೆ ನಾವು ಬದುಕಬೇಕಲ್ಲ, ಬದುಕಬೇಕಲ್ಲ, ಹಂಗೆ ಬದುಕು ರೂಪಿಸ್ಕೋಬೇಕು ನಾವು. ಮುಂದೊಂದು 6 ತಿಂಗಳ ನಂತರ ಏನಾಯ್ತು, ಅದೆಲ್ಲೋ ಅಡವಿಗೆ ಹೋಗಿ ಅದ್ರ ಜೊತೆ 9 ಕುದುರೆಗಳು ತಗೊಂಡು ಬಂತು. 9 ಕುದುರೆಗಳು ತಗೊಂಡು ಬಂತು. ಅದು ಒಂದರಿಂದ ಒಂದರಿಂದ ಬಂದು ಅವನ ಮನೆಗೆ, ಅದು ಇವನ ಮನೆಗೆ ಗೊತ್ತಿತ್ತಲ್ಲ ಇದು ಕುದುರೆ ಹೋಗಿದ್ದು, ಆ ಮನೆ ಹಿಡ್ಕೊಂಡು ಅವ ಅಡವಿಗೆ ಎಲ್ಲ ಕುದುರೆಗಳು ತೊಗೊಂಡು ಬಂದು ಎಲ್ಲ ಈ ಮನೆ ದವಣಿ ತುಂಬ ಎಲ್ಲ ಕುದುರೆಗಳು ನೋಡಿ ಊರವರೆಲ್ಲ ಬರೋದೇ ಬರೋದು. ಏನು ನಿಮ್ಮ ದೈವ ಹೆಂಗೆ ಅವಾಗ ಒಂದ ನನಗೆ ಕಳ್ತನದಾಗ ದುಃಖ ಆಗಿಲ್ಲ, ಈಗ 9 ಬಂದಾಗ ನಂಗೆ ಸುಖ ಇಲ್ಲ, ನಾ ಸದಾ ತೃಪ್ತಿ ಇದ್ದೀನಿ.
ಅದು ಕುದಿ ದುಃಖ ಆಗಿಲ್ಲ.
ನೀವೇ ಒಮ್ಮೆ ಅಳ್ತೀರಿ, ಒಮ್ಮೆ ನಗ್ತೀರಿ. ಹಂಗ ನಿಮಗೆ ಆಗ್ಲತ್ತ, ಹಂಗ ಆಗ್ಬಾರ್ದು ಅಂತ ಇವನೇ ಅವ್ರಿಗೆ ಹೇಳ್ತಿದ್ದ ಬಂದವರಿಗೆಲ್ಲ. ಮುಂದೆ ಏನಾಯ್ತು, ಆ ಕುದುರೆ ಪಳಗಿಸ್ಲಾಕ ದಿನ ಒಂದು ಕುದುರೆ ಹೋಗಿ, ಒಬ್ಬನೇ ಮಗ ಇದ್ದ ಅವನಿಗೆ, ಒಬ್ಬನೇ ಮಗ ಪಾಪ. ಕುದುರೆ ಪಳಗಿಸ್ಲಾಕ ಹೋಗಿ ಎಲ್ಲ ಕುದುರೆ ಪಳಗು, ಲಾಸ್ಟ್ ಕುದುರೆ ಒಂದಿತ್ತು, ಅದು ಪಳಗಿಸ್ಲಾಕ ಹೋಗಿ ಅವ ಬಿದ್ದ, ಅವನ ಕಾಲು ಮುರಿತು. ಕಾಲು ಮುರಿನ ಮನ್ಯಾಗ ಬೆಡ್ ಮೇಲೆ ಮಲ್ಕೊಂಡಿದ್ದ. ಮತ್ತೆಲ್ಲರೂ ಬಂದರು, ಏನು ಇದ್ದ ಮಗನ ಕಾಲು ಮುರಿತು, ಹೆಂಗ ಏನು ಅವ ಅಂದ. ಶಿವ ಏನು ಮಾಡ್ತಾನ ಮಾಡ್ತಾನ, ನನಗೇನು ತಾಪಿಲ್ಲ, ಗಂಟೆಗೊಮ್ಮೆ ಏನಾರ ಆಗೋಣ ನೀವೇ ತಾಪ್ ಮಾಡ್ಕೊಂಡು ಬರ್ತೀರಿ, ನೀವೇ ತಾಪ್ ಮಾಡ್ಕೋತೀರಿ. ಹಂಗೆ ಮಾಡ್ಕೋಬಾರ್ದು. ಏನು ಶಿವನ ಇಚ್ಛೆ ಇರ್ತದ ಆಗ್ತಿರ್ತದ, ಸ್ವಲ್ಪ ಹೆಚ್ಚು ಕಡಿಮೆ ಹೆಚ್ಚು ಕಡಿಮೆ ಆಗ್ತದ. ನಾವ್ಯಾಕೆ ತಾಪ್ ಮಾಡ್ಕೋಬೇಕು, ನಾವ್ಯಾಕೆ ನೊಂದ್ಸ್ಕೋಬೇಕು? ಸ್ತುತಿ ಮಾಡಿದಾಗ ಹಿಗ್ಗಬಾರ್ದು, ನಿಂದೆ ಮಾಡಿದಾಗ ಕುಗ್ಗಬಾರ್ದು. ಅವ್ರ ಕೆಲಸ ಅವ್ರು ಮಾಡ್ತಿರ್ತಾರೆ, ನಮ್ಗೇನಿಲ್ಲಪ್ಪ, ಆಯ್ತು ಶಿವನ ಇಚ್ಛೆ ಹೆಂಗದ ಹಂಗೆ ಅಂತ ಅಂದ. ಆರಾಮಾಗೈತು ಮುಂದ ಅಂತಂದ. ಅಲ್ಲೇನಾಯ್ತು, ಒಂದು ಘಟನೆ ನಡೀತು. ಆ ಆ ದೇಶದ ಮೇಲೆ ಗಂಡಾಂತರ ಬಂದಾಗ ಸೈನಿಕರು ಕಡಿಮೆ ಬಿದ್ದಿರು. ಆ ಸೈನಿಕರು ನಿರ್ಮಾಣ ಮಾಡೋ ಸಲ ಈ ಯುವಕರು ಮನೆ ಮನೆ ಹೊಕ್ಕಿ ಯುವಕರಿಗೆ ಗಾಡ್ಯಾಗ ಹಾಕ್ಕೊಂಡು ನಡೆದ್ರು ಎಲ್ಲರೂ. ಮನೆ ಇಬ್ರು ಇರಲಿ ಒಬ್ರು ಇರಲಿ, ಜೀವನ ಕೂಡ್ಸ್ಕೊಂಬೋದು, ಅಲ್ಲಿ ಸೈನಿಕರು ಬರ್ತಿ ತಗೊಂಡು ಹೋಗ್ಬೇಕು. ಇವ್ರ ಮನೆಗೆ ಬಂದರು, ಕಾಲು ಮುರ್ಕೊಂಡು ಇದ್ದಂತ ಹಂಗೆ ಹೋದ್ರು. ಎಲ್ಲರೂ ಎಲ್ಲ ಅಳು ಕರಿ ಅಳು ಕರಿ ಎಲ್ಲರ ಮನೆಗೆ ಚಲೋ ಆಯಿತು. ಇವ್ರ ಮನೆಗೆ ಮತ್ತೆ ಬಂದ್ರು, ಏನು ನಿನ್ನ ಹಣೆ ಬರ ಎಷ್ಟು ಚಲೋ ಅದ. ಅವಂದ, ನೋಡು ನನಗೇನಿಲ್ಲ, ದೇವ್ರು ಏನು ಮಾಡ್ತಾನ ಚಂದೇ ಮಾಡ್ತಾನ, ನಂಬಿಕೆ ಅದ ನಿಮಗೆ. ಒಮ್ಮೆ ತಣ್ಣೀರ್ನು ತರಲ್ಲ, ಬಿಸಿನೀರ್ನು ತರಲ್ಲ ನಿಮ್ಗೆ.